ಅನಂತಪುರದಲ್ಲಿ ಹೊತ್ತಿ ಉರಿದ ಖಾಸಗಿ ಬಸ್ ಸ್ವಲ್ಪದರಲ್ಲಿ ಪ್ರಯಾಣಿಕರು ಪಾರು ಅನೇಕ ದಾಖಲು ಬಸ್ಮ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆ ವ್ಯಾಪ್ತಿಯಲ್ಲಿ ಚಲಿಸುತ್ತಿದ್ದ ಖಾಸಗಿ ಸ್ಲೀಪರ್ ಬಸ್ನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡಿದ್ದು ರಾಯಚೂರಿನ ಪ್ರಯಾಣಿಕರೊಬ್ಬರ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದೆ ರಾಯಚೂರಿನ ಇಪ್ಪತ್ತೈದು ಜನ ಪ್ರಾಣಾಪಾಯದಿಂದ ಪಾರಾದ ಘಟನೆ ನಡೆದಿದೆ ರಾಯಚೂರಿನಿಂದ ಬೆಂಗಳೂರಿಗೆ ಹೋಗುತ್ತಿದ್ದ ಗ್ರೀನ್ ಲೈನ್ ಕಂಪನಿಯ ಬಸ್ ಅನಂತಪುರ ಜಿಲ್ಲಾ ಕೇಂದ್ರದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ರಾತ್ರಿ ಸುಮಾರು ಎರಡು ಗಂಟೆಗೆ ಬಸ್ ಹಿಂಬದಿ ಟಯರ್ ಬಳಿ ಸಣ್ಣದಾಗಿ ಬೆಂಕಿ ಕಾಣಿಸಿಕೊಂಡಿತು ರಾಯಚೂರಿನ ನಿವಾಸಿ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಮಹಿಳಾ ಘಟಕದ ಅಧ್ಯಕ್ಷೆಯೂ ಆಗಿರುವ ನಿರ್ಮಲಾ ಬೆಣ್ಣೆ ಅವರು ಬೆಂಕಿಯನ್ನ ನೋಡಿ ಚಾಲಕನ ಗಮನಕ್ಕೆ ತಂದರು ಇದನ್ನು ಗಮನಿಸದ ಚಾಲಕ ಚಾಲನೆಯನ್ನ ಮುಂದುವರಿಸಿದ್ದಾನೆ ಪ್ರಯಾಣಿಕರೆಲ್ಲರೂ ನಿದ್ದೆಯಲ್ಲಿ ಮಗ್ನರಾಗಿದ್ದರು ಬೆಂಕಿಯ ಕಿಡಿ ಹೆಚ್ಚಾಗಿ ಬಸ್ಗೆ ಸಂಪೂರ್ಣವಾಗಿ ಆವರಿಸತೊಡಗಿದಾಗ ಚಾಲಕನಿಗೆ ತರಾಟೆಗೆ ತೆಗೆದುಕೊಂಡ ನಿರ್ಮಲಾ ಬೆಣ್ಣೆ ಬಸ್ ನಿಲ್ಲಿಸಲು ಹೇಳಿದಾಗ ಸಹ ಪ್ರಯಾಣಿಕರು ಎಚ್ಚರವಾಗಿದ್ದಾರೆ ಇನ್ನು ಬೆಂಕಿ ತೀವ್ರಗೊಳ್ಳುತ್ತಲೇ ಪರಿಸ್ಥಿತಿ ಅರಿತ ನಿರ್ಮಲಾ ಅವರು ಬಾಗಿಲಿಗೆ ಜೋರಾಗಿ ಬಡಿದು ಬಾಗಿಲನ್ನ ತೆರೆದಿದ್ದಾರೆ ಬಳಿಕ ಚಾಲಕ ಎಚ್ಚೆತ್ತು ಬಸ್ ರಸ್ತೆಯ ಮಧ್ಯೆ ನಿಲ್ಲಿಸಿದ್ದಾನೆ ಆಗ ಎಲ್ಲರೂ ಬೇಗ ಬಸ್ನಿಂದ ಕೆಳಗೆ ಇಳಿದಿದ್ದು ತೀವ್ರ ನಿದ್ದೆ ಮಂಪರಿನಲ್ಲಿದ್ದ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಎಂದು ನಿರ್ಮಲಾ ಬೆಣ್ಣೆ ಅವರು ತಿಳಿಸಿದರು ಇನ್ನು ಬಸ್ನಲ್ಲಿ ಸುಮಾರು ಇಪ್ಪತ್ತೈದು ಜನ ರಾಯಚೂರಿನವರು ಪ್ರಯಾಣಿಸುತ್ತಿದ್ದು ಇತರೆ ಜಿಲ್ಲೆಗಳಿಂದಲೂ ಪ್ರಯಾಣಿಕರು ಬಸ್ನಲ್ಲಿದ್ದರು ಇನ್ನು ಅನೇಕರು ಗಡಿಬಿಡಿಯಲ್ಲಿ ಬಸ್ನಿಂದ ತಮ್ಮ ಪ್ರಾಣಾಪಾಯವನ್ನ ಮಾಡಿಕೊಂಡಿದ್ದಾರೆ ಅನೇಕರು ತಮ್ಮ ಮೊಬೈಲ್ ಬೆಂಗಳೂರಿಗೆ ಕೆಲಸದ ನಿಮಿತ್ತ ಹೋಗಿದ್ದ ಕೆಲ ಖಾಸಗಿ ಉದ್ಯೋಗಿಗಳ ಲ್ಯಾಪ್ಟಾಪ್ ಭಸ್ಮವಾಗಿದ್ದು ರಾಯಚೂರಿನ ಯುವಕರೊಬ್ಬರ ಮೆಡಿಕಲ್ ಶಿಕ್ಷಣದ ದಾಖಲೆ ಪ್ರಮಾಣ ಸುಟ್ಟು ಹೋಗಿವೆ ಎಂದು ತಿಳಿಸಿದ್ದಾರೆ ಕೆಲವೇ ನಿಮಿಷಗಳಲ್ಲಿ ಬಸ್ ಹೊತ್ತಿ ಉರಿದು ಬೆಂಕಿಗೆ ಆಹುತಿಯಾಗಿದೆ ಇನ್ನು ಸ್ವಲ್ಪ ಎಚ್ಚರ ತಪ್ಪಿದ್ದರೂ ಕೂಡ ಎಲ್ಲರೂ ನಿದ್ದೆಯಲ್ಲಿಯೇ ಸಜೀವ ದಹನವಾಗುತ್ತಿದ್ದರು ನಿದ್ರೆಯಲ್ಲಿಯೇ ಚಿರನಿದ್ರೆಗೆ ಜಾರುತ್ತಿದ್ದರು ಎಂದು ಘಟನೆಯ ಭೀಕರತೆಯನ್ನ ವಿವರಿಸಿದ್ದಾರೆ ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಲು ನಿರಾಕರಣೆ ಈ ಘಟನೆಗೆ ಚಾಲಕನ ನಿರ್ಲಕ್ಷ್ಯವೇ ಕಾರಣ ಬಸ್ನ ಹಿಂಬದಿಯ ಟೈರ್ ಪಂಚರ್ ಆಗಿತ್ತು ಇದರ ಬಗ್ಗೆ ಕೆಲ ಪ್ರಯಾಣಿಕರು ತಿಳಿಸಿದರು ಕ್ಯಾರೆ ಎನ್ನದ ಹಾಗೆ ಬಸ್ ಚಾಲನೆ ಮಾಡಿದ್ದಾನೆ ಚಾಲಕನಿಗೆ ಸಮಯ ಪ್ರಜ್ಞೆ ಚಾಲನಾ ಕೌಶಲ್ಯ ಜ್ಞಾನ ಇರಬೇಕು ಇಲ್ಲದಿದ್ದರೆ ಅಮಾಯಕ ಪ್ರಯಾಣಿಕರ ಜೀವಕ್ಕೆ ಕುತ್ತು ಬರುವುದು ಖಚಿತ ಅನೇಕರ ಜೀವಕ್ಕೆ ಆಪತ್ತು ತಂದ ಹಾಗೂ ಅಗತ್ಯ ವಸ್ತುಗಳ ಬೆಂಕಿಗೆ ಆಹುತಿಯಾದ್ದರಿಂದ ಮರಳಿ ಬರುವುದಿಲ್ಲ ಎಂದು ರಾಯಚೂರಿಗೆ ಆಗಮಿಸಿದ ಪ್ರಯಾಣಿಕರು ನಗರದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿ ಬೆಳ್ಳಂಬೆಳೆಗೆ ಹೋದರೆ ಘಟನೆ ನಡೆದ ಸ್ಥಳ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಪ್ರಕರಣ ದಾಖಲಿಸಿಕೊಂಡಿಲ್ಲ ಎಂದು ಪ್ರಯಾಣಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ವರದಿ ಗಾರಲದಿನ್ನಿ ವೀರನಗೌಡ ಟಿವಿ

ಏನಂತ ಹೇಳ್ತಾರ ಗ್ರೀನ್ ಲೈನರು ಇವ್ ಡ್ರೈವರ್ ಇವ್ನಲ್ಲ ಡ್ರೈವಿಂಗ್ ಮಾಡ್ಕೊಂಡ್ ಅಲ್ಲ ಇವ್ನಲ್ಲ ಬೇರೆ ನಡೆಸ್ತನು ಅವ್ನ ಎಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ ಅನಂತಪುರ ಅಲ್ಲಿ ಅಂದ್ರೆ ಅವ್ರ ಎಷ್ಟು ಒಂದು ಇದು ಮಾಡ್ತಾ ಇದಾರೆ ನೋಡ್ರಿ ಎಷ್ಟು ಗೋಲ್ಗಾಮ್ ಮಾಡ್ತಾ ಇದಾರೆ ಇದ್ರೊಳಗಡೆ ಅವನಲ್ಲ ಇವ್ನಲ್ಲ ಅಂತೇಳಿ ಗೋಲ್ಮಾಲ್ ಅಷ್ಟು ಸೃಷ್ಟಿ ಮಾಡ್ತಾ ಇದಾರೆ ಈಗ ಅವ್ರು ಏನ್ ಮಾಡ್ತಾ ಇದ್ರು ಡೌಟ್ ಅಂದ್ರೆ ಹಿಂದೆ ಎರಡು ಹುಡುಗಿಯರ್ ಇದ್ರು ಅವ್ರು ಇಳಿದಾರೋ ಸುಟ್ಟಿದಾರೋ ಅದೇ ನನಗೆ ಡೌಟ್ ಅದು ಅದೊಂದು ಕೆಳಗ ಬಂದಿಲ್ಲ ಅವ್ರು ನಾವು ಮೇಲೆ ಎಲ್ಲ ನೋಡ್ತಾ ಇದ್ದೇ ನಾನೇ ಎಲ್ಲರೂ ಕಪಾಸ್ತಿದ್ರು ಎಲ್ಲರೂ ನೆಪಿಸಿದ್ರೂ ಫಸ್ಟ್ ಇಳ್ದವ್ರು ನಾನು ನನ್ ಮಗಳ ಇದ್ರೇನೆ ಆದ್ರೆ ನಾನು ಎಲ್ಲರೂ ನೆಪಿಸಿದೀನಿ ಆದ್ರೆ ಆ ಹುಡುಗಿಯರ್ನ ಇವಾಗ ಈಗ್ಲೂ ನಾನು ಎಲ್ಲಿ ಕಾಣಿಸ್ತಾ ಇಲ್ಲ ಅವ್ರು ಬಸ್ ನಾವು ಅಷ್ಟೊಂದರ ಸ್ಕ್ರೀನ್ ಅವ್ರು ಬರಲಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನೀರು ಒಳಗಡೆನೆ ಇದ್ದಾರೋ ಆಮೇಲೆ ಅವ್ರು ಬಂದ್ಮೇಲೆ ಇದ್ರು ಅದಂತರ ಡೌಟ್ ಇದೇ ಇದೆ ಬಸ್ ಅಂತ ಫುಲ್ ಪ್ಯಾಕ್ ಏನೇನು ಸರ್ ಎಲ್ಲರೂ ಲ್ಯಾಪ್ಟಾಪ್ ನಂದು ಸಹ ಮೊಬೈಲ್ ಹೋಯ್ತು ನಾನು ನಾಲ್ಕು ಮೊಬೈಲ್ ಎರಡು ಐಫೋನು ನಮ್ದು ನಾನು ಮೊಳದ ಐಫೋನು ಟೋಟಲ್ ನಾಲ್ಕು ಐಫೋನ್ಗಳು ಹೋಯ್ತು ಅದ್ರ ಜೊತೆಯಲ್ಲಿ ನಾವು ಒಂದಿಷ್ಟು ದುಡ್ಡು ಇಟ್ಟಿದ್ದೆ ಅದನ್ನು ಹೋಯ್ತು ಆಮೇಲೆ ನನ್ನ ನನ್ನ ಜೊತೆ ಪಾಪ ಮಾ್ಟೂಡೆಂಟ್ ರು ಬಾಳಿದ್ರು ಅವ್ರು ಎಲ್ಲ ಲ್ಯಾಪ್ಟಾಪ್ ಎಲ್ಲರೂ ಹೋಗ್ಬಿಟ್ಟು ಕನಿಷ್ಠ ಅಂದ್ರೆ ಒಂದು ಏನಿಲ್ಲ ಅಂದ್ರೆ ಹತ್ತಿಪ್ಪತ್ ಲ್ಯಾಪ್ಟಾಪ್ ಎರಡು ಅಲ್ಲ ಬೆಂಕಿ ಹಚ್ಚಿದಾಗ ಒಂದು ಸ್ವಲ್ಪ ಸ್ಮೆಲ್ ಬರ್ಬೇಕಾದ್ರೆ ನಾನು ಹೇಳಿದೆ ಡ್ರೈವರ್ಗೆ ಸ್ಟಾಪ್ ಮಾಡಿ ಏನೋ ಆಗ್ತಾ ಇದೆ ಪ್ರಾಬ್ಲಮ್ ಅಂತ ಹೇಳಿದ್ರು ನಾವು ಹಂಗೆ ಹೊಡೆದ ಒಂದು ಕಿಲೋಮೀಟರ್ ತಾನೇ ತಗೊಂಡು ಸ್ಟಾಪ್ ಇಲ್ಲಾಂದ್ರೆ ಇಷ್ಟೊತ್ತಿಗೆ ಎಲ್ಲ ಸುಟ್ಟು ಅಂತ ಅಷ್ಟು ಅಂತ ಡ್ರೈವರ್ ಫೋಟೋ ಇದೆ ನನ್ನ ಹತ್ರ ನಾನು ನಿನ್ನೆ ರಿಜಿಸ್ಟ್ರೇಷನ್ ಹೋಗಿದ್ದು ನಮ್ಮದು ಕಾಪು ಬೋರ್ಡಿಗೆ ಆಯುರ್ವೇದ ಬೋರ್ಡಿಗೆ ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಸರ್ಟಿಫಿಕೇಟ್ಸ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೊಂಡೋಗ್ಲಿಕ್ಕಿತ್ತು ಸ್ಕೂಲು ಕಾಲೇಜ್ ಮತ್ತೆ ಡಿಗ್ರಿದು ಅದೆಲ್ಲ ಕಂಪ್ಲೀಟ್ ಆಗಿ ಸುಟ್ಟು ಹೋಗಿದೆ ಅದರ ಜೊತೆ ಟ್ಯಾಬ್ ಮೊಬೈಲ್ ಎಲ್ಲ ಕಂಪ್ಲೀಟ್ ಆಗಿ ಹೋಗಿದೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ರಿಕವರ್ ಮಾಡಲಿಕ್ಕೆ ಟೈಮ್ ಬೇಕು ಇದೆಲ್ಲ ಇವರೆಲ್ಲ ಇಂದ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ಬಸ್ ಅಲ್ಲಿ ಏನಾಗಿರ್ಬೋದು ಚಿಕ್ಕವಾಗಿ ಟೈರ್ ಪಂಚರ್ ಆಗಿರ್ಬೇಕ್ ಮೋಸ್ಟ್ಲಿ ಅದರಿಂದ ಹೊಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಡ್ರೈವರ್ ನೆಗ್ಲಿಜೆಂಟ್ ಮಾಡಿ ಹಾಗೆ ಮುಂದೆ ಬಂದಿದ್ದಾನೆ ಹಾಗೆ ಮುಂದೆ ಬಂದ ತಕ್ಷಣ ಏನಾಗಿದೆ ಹಿಂದ್ಗಡೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಒಳಗಡೆ ಆಗಿ ಬೆಂಕಿ ಹತ್ಕೊಂಡಿದೆ ಆಗ ಸರ್ ನಿಲ್ಸಿ ರೆಡಿ ಇಲ್ಲ ಇನ್ನೂ ಏನಾಗಿದ್ರ ಏನಾಗಿಲ್ಲ ಅಂತ ಹಾಗೆ ಹೋಗ್ತಾ ಇದ್ದಾರೆ ಮತ್ತೆ ಎಲ್ಲರು ಕಿಚ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅವ್ರಿಗೆ ಸೈಡಿಗೆ ಹಾಕಿ ಮತ್ತೆ ಡೋಟಿಲ್ಸು ಬರ್ತಾ ಇಲ್ಲ ಅವರಿಗೆ ಇಷ್ಟೆಲ್ಲ ಆಗಿದೆ ರಾತ್ರಿ ಸುಮಾರು ಎರಡುವರೆ ಒಂದು ಗಂಟೆಗೆ